ಈ ಸಿನಿಮಾ ಒಟ್ಟಾರೆ ತುಂಬ ಖುಷಿ ಆಗ್ತಾಯಿದೆ. ಇನ್ನೊಂದಂದರೆ ಇವತ್ತಿನ ಯುವ ಪೀಳಿಗೆ ಯುವ ಪೀಳಿಗೆನ ದಾರಿ ತಪ್ಪಿಸ್ತಾ ಇರೋದು ಈ ವಾಟ್ಸಪ್ ಮಾಧ್ಯಮ. ಅದಿರೋದು ಟೆಕ್ನಾಲಜಿ ಅದು ಒಳ್ಳೇದು, ಅದನ್ನು ಎಷ್ಟು ದುರುಪಯೋಗ ಆಗುತ್ತೆ ಅನ್ನೋದು ಮುಖ್ಯ. ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ಇವತ್ತು ಪ್ರಪಂಚದಲ್ಲಿ ಏನೇ ಎಲ್ಲ ನೋಡ್ಬೋದು. ಅದನ್ನು ಕೆಲವರು ದುರುಪಯೋಗ ಪಡ್ಸ್ಕೊತಾರೆ. ಅದಕ್ಕೆ ನಮ್ಮ ಹುಡುಗರು ಹುಡುಗರಾಗ್ಬೋದು, ಹುಡುಗಿಯರು ಬೀಳ್ದೋಗ್ಬಿಡ್ತಾರೆ. ಗ್ಯಾಮ್ಲಿಂಗ್ ಆಗ್ಬೋದು, ಕ್ರಿಕೆಟ್ ಆಗ್ಬೋದು, ದಿನಗೂಲಿ ಮಾಡೋರೆಲ್ಲ ಈ ಥರ ಗ್ಯಾಪ್ ದಿನ ಸಾಯ್ತಾವ್ರೆ, ಸಾಲಗಳು ಮಾಡ್ಕೊ ತಾನು ದುಡಿಯೋದು ಹೆಂಡತಿ ಮಕ್ಳಿಗೆ ಹೋಯ್ತಲ್ಲ. ಈ ರೀತಿ ಇರೋದ್ರಿಂದ ಈ ಥರ ಮೆಸೇಜ್ ಕೊಟ್ಟರೆ ತುಂಬ ಖುಷಿ. ನಿನ್ನೆ ಪೊಲೀಸ್ ಕ್ರೈಮ್ ಕ್ರೈಮ್ ಡಿಪಾರ್ಟ್ಮೆಂಟವ್ರು ನಿನ್ನೆ ಒಂದು ನೂರು ಜನ ನೋಡಿದ್ರು. ಆ್ಯಕ್ಚುಲಿ ಕಮಿಷನರ್ ಬರಬೇಕಾಯ್ತು, ಕಮಿಷನರ್ ನಾನಾ ಕಾರಣಗಳಿಂದ ಬರಲಿಲ್ಲ. ಅವರೆಲ್ಲ ತುಂಬ ಸರ್ ಇಂಥ ಮೆಸೇಜ್ ಕೊಡೋದು ನಿಜವಾಗ್ಲೂ ಖುಷಿ ಸರ್. ಸಾರ್ವಜನಿಕ ಇಂಥ ಸಿನಿಮಾಗಳು ನೋಡಿ ಎಚ್ಚರಿಕೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ನಮ್ಮ ನಾಯಕ ನಟರಾದ ವಿಜಯ್ ಅವರು ಹೇಳಿದ್ರು, ಯಾವುದೇ ಮಕ್ಕಳನ್ನ ಹದಿನೆಂಟು ವರ್ಷ ಇರೋ ಒಳಗಿರೋ ಮಕ್ಕಳನ್ನ ತಂದೆ ತಾಯಿ ವಾರಕ್ಕೊಂದ್ಸತಿ ಪ್ರೀತಿಯಿಂದ ಮಾತಾಡಿಸ್ಬೇಕು, ನೋಡಬೇಕು, ಫ್ರೆಂಡ್ಲಿಯಾಗಿ ಮಾತಾಡಬೇಕು. ಯಾಕಂದರೆ ನಾವು ಮಕ್ಕಳನ್ನ ಪ್ರೀತಿ ಎಷ್ಟು ಮಾತಾಡೋ ಅವ್ರು ಸುಲಭವಾಗಿ ಫ್ರೀಯಾಗಿ ಎಲ್ಲ ರೆಡಿ ಅವ್ರಿಗೆ ಫ್ರೆಂಡ್ ಆಗಿರ್ತಾರಂತೆ. ಬೇಡಮ್ಮ ಅಂತ ಸರಿ ಇಲ್ಲದಾಗ ಅವ್ರು ಡ್ರಾಪ್ ಮಾಡೋ ಚಾನ್ಸಸ್ ಇರ್ತದೆ. ಅದು ನಮ್ಮ ವಿಜಯ್ ಹೇಳಿದ್ರು. ಯಾಕೆಂದರೆ ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾನ ಮಾಡೋದು ತುಂಬ ಕಷ್ಟ. ನಮಗೆ ಕತೆ ಸಿಕ್ಕಿದ್ದೇ ಒಳ್ಳೆಯದು. ಕತೆ is very good strong. Narayana ಅದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಪ್ಪತ್ತೊಂದು ರಾಜ್ಯಾದ್ಯಂತ ಒಂದು ಇನ್ನೂರ ಇಪ್ಪತ್ತೈದು ಮೂವತ್ತು ಚಿತ್ರಮಂದಿರಗಳು ಬಿಡುಗಡೆ ಮಾಡ್ತೀವಿ. ಒಳ್ಳೆಯ ರೆಸ್ಪಾನ್ಸ್ ಇದೆ, ತುಂಬ ದೊಡ್ಡ ಹಿಟ್ಟಾಗುತ್ತೆ. ಜನಗಳಿಗೆ ಹಿಟ್ಟಿಗೆ ನನಗೆ ಎಲ್ಲರೂ ಪಾಪ ತಂದೆ ತಾಯಿ ಮಕ್ಕಳನ್ನ ಕಷ್ಟಪಡ್ತಾರೆ. ಕ ಮಕ್ಕಳು ತುಂಬ ತಾಯಿ ಇಷ್ಟಿರ್ತಾರೆ. ಯಾವನೋ ಒಬ್ಬ ಬಂದು ಯಾವನೋ ಒಂದು ಒಂದು ಯಾವುದೋ ಒಂದು ಕಟ್ಟಿಂಗ್ ಗಿಟ್ಟಿಂಗ್ ಮಾಡ್ಕೊಂಡು ಸುಮ್ಮನೆ ಶೇಳಿಶ್ ಮಾಡಿಬಿಟ್ಟು ಅವ್ರನ್ನ ದಾರಿ ತಪ್ಪಿಸ್ಬಿಡ್ತಾರೆ. ದಾರಿ ತಪ್ಪಿ ಅವ್ರ ಜೀವನ ಕಳ್ಕೊಂಬಿಡ್ತಾರೆ. ತಂದೆ ತಾಯಿ ಜೀವನ ಪೂರ್ತಿ ಕೊರಗ್ತಾರೆ, ಅವರು ಕೊರಗ್ತಾರೆ. ಅದಾಗಬಾರ್ದು ಅಂದರೆ ನಮ್ಮ ಸಿನಿಮಾ ಮೆಸೇಜ್. ಅದಕ್ಕೆ ನಾವೆಲ್ಲರಿಗೂ ಹೇಳೋದಂದರೆ ಸಿನಿಮಾ ನೋಡಿ ಪರಿವರ್ತನೆ ಆಗಿ ಒಳ್ಳೆಯದಾಗಲಿ. ಇಂಥ ಪ್ರಯತ್ನಗಳು ಮಾಡೋದು ತುಂಬ ಈ ಥರ ಕತೆಗಳು ಸಿಗೋದೇ ಕಷ್ಟ. ಈಗ ತುಂಬ ಕತೆಗಳು ಒಂದೆರಡು ಬೇರೆ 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 ಇದಾದಮೇಲೆ ಮಾಡ್ತೀನಿ ಅಂತ ಹೇಳಿದ್ರೆ ಫಸ್ಟ್ ಇದಾಗಲಿ ಸರ್ ಆಮೇಲೆ ಮಾಡೋಂತೇಳಿ ಒಂದೊಳ್ಳೆ ಸಿನಿಮಾ ಮಾಡಿದ್ವಿ ಮಾರುತ. ನಿಜವಾಗ್ಲೂ ತಂದೆ ತಾಯಿ ಒಂದು ಶರತ್ ಲೋಹಿತ ಶತಾರ ಹೇಳ್ತಾರೆ ಮಗನಿಗೆ, ಶ್ರೇಯಸ್ಸಿಗೆ ಮಾತಾಡ್ತಾರೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಏನು ಜೀವನ ಅನ್ನೋದೇನು ಅಂತ ಹೇಳ್ತಾರೆ. ತನ್ನ ತಂದೆ ತಾಯಿ ಎಲ್ಲ ಮಕ್ಳಿಗೂ ನನ್ನ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಓದಬೇಕು, ಕಷ್ಟನೋ ಸುಖನೋ, ಒಬ್ಬ ಆಟೋ ಡ್ರೈವರು, ಒಬ್ಬ ಕೂಲಿ ಮಾಡೋನು, ಒಬ್ಬ ಗಾಡಿ ತಳ್ಳೋನು ನನ್ನ ಮಕ್ಕಳು ಓದಬೇಕು ಅಂತಾರೆ. ಆ ಮಕ್ಕಳು ಯಾವ ರೀತಿ ಜಾ ದಾರಿ ತಪ್ತಾರೆ ಇದೆ ಈ ಕತೆ. ಇವಾಗ ಖುಷಿ ಆಗ್ತದೆ. ಒಂದೊಳ್ಳೆ ಸಿನಿಮಾ ಮಾಡಿದ್ವಿ, ಇಪ್ಪತ್ತೊಂದಕ್ಕೆ ಬಿಡುಗಡೆ ಆಗ್ತದೆ. ಎಲ್ಲ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತೀನಿ.